ಏನ್ ಮುದ್ರೆ ಮಾಡ್ಬೋದು ಅನ್ನೋದನ್ನ ನಾನಿವತ್ತು ವಿಘ್ನಹರ ಮುದ್ರೆಯನ್ನ ಕಲಿಸಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಈ ಮುದ್ರೆ ಬಹಳ ವಿಶೇಷವಾದಂಥದ್ದು. ಈ ವಿಘ್ನಹರ, ವಿಘ್ನ ವಿನಾಯಕ, ವಿಘ್ನಹರ ಅಂತ ನಾವು ಹೇಳ್ತೀವಿ. ಈ ವಿಘ್ನಹರ ಮುದ್ರೆ ಹೇಗಿತ್ತಂದ್ರೆ ನೋಡಿ, ನಮ್ಮ ಹಸ್ತದಲ್ಲಿ ಈ ರೀತಿ ಇದಕ್ಕೆ ಸಂದಂಶ ಅಂತ ಕರೀತಾರೆ. ಇದಕ್ಕೆ ಈ ಸಂದಂಶ ಅಂತಾರೆ. ಇದು ಶುಕ್ರ, ಇದು ಗುರುಗ್ರಹ, ಇದು ಶನಿ, ಇದು ಸೂರ್ಯ, ಇದು ಬುಧ. ಇಲ್ಲಿ ವಿಘ್ನಗಳು ಬರೋದು ಯಾವಾಗ್ಲೂ ನಮ್ಮ ಶನಿಯ ಗ್ರಹದಿಂದ. ಅದರಿಂದ ನಾವು ಈ ಶನಿ ಗ್ರಹವನ್ನ ನಾವು ಯಾವಾಗ್ಲೂ ದೀರ್ಘವಾಗಿ ಜಪಿಸ್ಬೇಕು ಅಂತ ಹೇಳ್ತಾರೆ. ನೋಡಿ, ಈ ಬೆರಳನ್ನ ಹಿಂಗ್ ಮಡಿಸ್ಬೇಕು, ಈ ಬೆರಳನ್ನು ಮಡಿಸ್ಬೇಕು, ಎಲ್ಲಾ ಬೆರಳನ್ನು ಮಡಿಸ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡ್ಬೇಕು ಹೀಗೆ, ಈ ರೀತಿ. ಅಂದ್ರೆ ಸೂರ್ಯ ಮತ್ತೆ ಬುಧದ ಮೇಲೆ ಶುಕ್ರನ ಇಡಬೇಕು. ಇದು ಕಿರುಬೆರಳು ಬುಧ ಗ್ರಹ, ಇದು ಸೂರ್ಯ ಗ್ರಹ, ಉಂಗುರದ ಬೆರಳು ಸೂರ್ಯ, ಕಿರುಬೆರಳು ಬುಧ. ಇದು ಗುರುಗ್ರಹ. ಈ ಗುರುಗ್ರಹನ ಮೇಲೆ ಮತ್ತೆ ಸೂರ್ಯ ಮತ್ತೆ ಬುಧದ ಮೇಲೆ ಹೆಬ್ಬೆಟ್ಟನ್ನು ಒತ್ತಾಗ ಇದೊಂದು ಮಾತ್ರ ನೆಟ್ಟಿ ನಿಂತಿರ್ಬೇಕು, ನೇರವಾಗಿರ್ಬೇಕು. ಮಧ್ಯದ ಬೆರಳು ಶನಿ, ಆಯ್ತಾ? ಇದನ್ನ ಇಟ್ಕೊಂಡು ಎರಡು ಹಸ್ತದಲ್ಲಿ ಈ ರೀತಿ ಮುದ್ರೆ ಮಾಡ್ಬೇಕು. ಹೀಗೆ ಈ ರೀತಿ ಮುದ್ರೆ ಮಾಡ್ಬಿಟ್ಟು ಮನೆ ಬಿಟ್ಟು ಹೋಗುವಾಗ ನಾವು ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಕೋರ್ಟ್ಗೆ ಹೋಗ್ಬೇಕಾದ್ರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ, ಆಫೀಸ್ಗೆ ಹೋಗ್ಬೇಕಾದ್ರೆ, ಸಿನಿಮಾಗೆ ಹೋಗ್ಬೇಕಾದ್ರೆ, ಮಾರ್ಕೆಟಿಂಗ್ ಹೋಗ್ಬೇಕಾದ್ರೆ, ಶಾಪಿಂಗ್ ಹೋಗ್ಬೇಕಾದ್ರೆ ಇದನ್ನ ಮಾಡ್ಬಿಟ್ಟು ಕೈ ಹಿಂಗೆ ಮಾಡ್ಕೋಬೇಕು. ಭೂಮಿ ನೋಡೋಂಗೆ ಹಿಂಗೆ ಬಿಟ್ಬಿಡ್ಬೇಕು. ಮನೆಯಿಂದ ಹೊಸಲು ದಾಟುವಾಗ ಈ ಮುದ್ರನ ಹಿಂಗೆ ಈ ರೀತಿ ಮಾಡಿ ಕೆಳಗಡೆ ಅಧೋಮುಖವಾಗಿ ಮಾಡ್ಬೇಕು ಇದನ್ನ. ಇದು ವಿಘ್ನಹರ ಮುದ್ರಾ.
ದರ್ಶನ್ ಅವರು ಜೈಲ್ ಒಳಗಡೆ ಮಾಧ್ಯಮದವರಿಗೆ ಆ ರೀತಿ ಬೆರಳು ತೋರಿಸಿದ್ರು ಅಂತೇಳಿ ಸಾಕಷ್ಟು ವಿವಾದ ಆಗಿತ್ತು ನಿನ್ನೆ. ಸೊ ಅದಕ್ಕೆ ಅಭಿಮಾನಿಗಳು ದರ್ಶನ್ ಅವರು ವಿಘ್ನಹರ ಮುದ್ರಾ ಇಟ್ಕೊಂಡು ಓಡಾಡ್ತಾ ಇದ್ರು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಇದನ್ನು ಹಾಕಿದ್ದಾರೆ. ನನಗೂ ಕೂಡ ಕಳಿಸಿದ್ರು, ಇದನ್ನು ಸ್ಟೋರಿ ಮಾಡಿ ಅಂತ. ನಾನು ಕೂಡ ಸ್ಟೋರಿ ಮಾಡಿ ಹಾಕ್ತಾ ಇದ್ದೀನಿ. ಜೈಲ್ಗೆ ಎಂಟ್ರಿ ಆಗಬೇಕಾದ್ರೆ ದರ್ಶನ್ ಅವರು ಒಂದು ಬ್ಯಾಗ್ ತುಂಬ ಬುಕ್ ತೊಗೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ರು. ಆ ಬ್ಯಾಗ್ ಒಳಗಡೆ ಬಹುಶಃ ಏನು ಈ ಮುದ್ರಾಗಳಿಗೆ ಸಂಬಂಧಪಟ್ಟಿದ್ದು ಏನಾದರೂ ಬುಕ್ ಇತ್ತೋ ಏನೋ, ಅಥವಾ ನಿಜವಾಗ್ಲೂ ಅವರು ಅವ್ರ ಕೋಪ ಕಡಿಮೆ ಮಾಡ್ಕೊಳ್ಳೋಕ್ಕೋ ಅಥವಾ ಮತ್ತೊಂದು ಮಗದೊಂದಕ್ಕೂ ಮುದ್ರಾಗಳನ್ನ ಯೂಸ್ ಮಾಡ್ತಾ ಇರ್ಬೋದೋ ಏನೋ ಗೊತ್ತಿಲ್ಲ, ಇದ್ರೂ ಇರ್ಬೋದು. ಯಾಕಂದರೆ ಇವರೇ ಚಾನಲಲ್ಲಿ ತೋರಿಸ್ತಿದ್ರು, ಅವರು ಲಲಿತಾ ಸಹಸ್ರನಾಮ ಓದ್ತಾ ಇದ್ದಾರಂತೆ, ಹನುಮಾನ್ ಚಾಲೀಸ ಪಠಣ ಮಾಡ್ತಾ ಇದ್ದಾರಂತೆ ಅಂತೆಲ್ಲ ತೋರಿಸ್ತಾ ಇದ್ರು. ಬಹುಶಃ ಆ ಬುಕ್ಗಳಲ್ಲಿ ಇದ್ರೂ ಏನಾದರೂ ಇರ್ಬೋದೇನೋ. ನಾನು ಆ್ಯಕ್ಚುಲಿ ವಿಡಿಯೋ ನೋಡಿದಾಗ ನಾನು ಅದನ್ನೆಲ್ಲ ಅಬ್ಸರ್ವೇ ಮಾಡಿಲ್ಲ. ಯಾವಾಗ ಈ ನೆಗೆಟಿವ್ ಆಗಿ ಸುದ್ದಿ ಬರೋಕ್ಕೆ ಸ್ಟಾರ್ಟ್ ಆಯಿತು ನಾನು ಅಬ್ಸರ್ವ್ ಮಾಡಿದೆ. ಆವಾಗ ನನಗೂ ಫಸ್ಟ್ ಥಾಟ್ ಬಂದಿದೆ ಅದು ಮೋಸ್ಟ್ಲಿ ಇವ್ರು ಏನಾದರೂ ಕೋಪ ಕಡಿಮೆ ಮಾಡ್ಕೊಳ್ಳೋಕ್ಕೆ ಅಂತ ಮುದ್ರಾ ಏನಾದರೂ ಯೂಸ್ ಮಾಡ್ತಾ ಇದ್ದಾರಾ ಅಂತ. ಬಟ್ ಮಾಧ್ಯಮದಲ್ಲಿ ನೆಗೆಟಿವ್ ಆಗಿ ಬೇರೆ ರೀತಿಯೇ ಪ್ರಸಾರ ಆಗ್ತಾಯಿತ್ತು. ಎನಿವೇ, ದರ್ಶನ್ ಅವ್ರಿಗೆ ಕೇಳಬೇಕು ಏನು ಅಂತ, ಅವಾಗ ಅವರೇ ಕರೆಕ್ಟಾಗಿ ಹೇಳ್ತಾರೆ. ಇನ್ಫ್ಯಾಕ್ಟ್ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇದ್ದಾಗ ನಾನು ಕೂಡ ಮುದ್ರಾಗಳದ್ದು ಓಪನ್ ಮಾಡಿ ನೋಡಿದೆ, ಯಾವ ಮುದ್ರಾ ಇರ್ಬೋದು ಇದು ಅಂತ. ನಾನು ನೋಡಿದಾಗ ನನಗಲ್ಲೆಲ್ಲೂ ಸಿಕ್ಕಲಿಲ್ಲ. ಆದರೆ ಅವರ ಅಭಿಮಾನಿಗಳೇ ನೋಡಿ ಎಷ್ಟೋ ಮಟ್ಟಿಗೆ ಇದನ್ನು ಹುಡುಕಿದ್ದಾರೆ. ಏನಿವೆ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, love you all, bye, take care.